ಆತ್ಮೀಯರೇ, ಪ್ರತಿಯೊಬ್ಬರಿಗೂ ಮತ್ತೊಬ್ಬರು ಹೀರೋ ಆಗಿ ಕಾಣ್ತಾರೆ. ಆ ಹೀರೋ ಆಗಿ ಕಾಣೋರಿಗೆ ವಯಸ್ಸಿನ ಅಂತರ ಅಥವಾ ವಯೋಧರ್ಮದ ಮಿತಿ ಇದು ಯಾವುದೂ ಇರೋದಿಲ್ಲ. ನಾನು ಹಿಂದೆ ಒಂದು ಸಲ ಹೇಳಿದ್ದೆ, ಮಗ ಮಕ್ಕಳಿಗೆ ಅಪ್ಪನೇ ಹೀರೋ. ಹಾಗೆ ಆದರ್ಶ ವ್ಯಕ್ತಿಗಳು ಅಂತ ಇಟ್ಕೋತೀವಿ. ಈ ಆದರ್ಶ ವ್ಯಕ್ತಿ ಏನಾರ ಸಾಧಕನಾಗಿರಬೇಕು, ಸನ್ಯಾಸಿ ಆಗಿರಬೇಕು, ಕಾವಿ ತೊಟ್ಟಿರಬೇಕು ಅಥವಾ ವಿಚಾರಗಳನ್ನು ತಿಳ್ಕೊಂಡಿರಬೇಕು, ಹೀಗೆ ಅಲ್ಲ, ನಮ್ಮ ಮನಸ್ಸಿಗೆ ಅದು ಬಿಟ್ಟಿದ್ದು. ಆ ಮನಸ್ಸಿಗೆ ಯಾರನ್ನೋ ಒಬ್ಬರನ್ನ ಆರಾಧಿಸಬೇಕು ಅನ್ಸುತ್ತೆ, ಅದನ್ನು ಆರಾಧಿಸ್ತಿರ್ತೀವಿ. ಈ ಕತೆ ಯಾತಕ್ಕೆ ಹೇಳ್ತಾ ಇದ್ದೀನಿ ವಿಚಾರನ ಅಂತಂದರೆ, ಒಂದು ಕತೆ ನಡೀತು. ನಮ್ಮ ಮನೆ ಎದುರುಗಡೆಯಲ್ಲಿ ಒಂದು ಮನೆ, ಆ ಮನೆಯಲ್ಲಿ ಎರಡು ಮನೆಗಳಿದ್ದಿದ್ದ ಮನೆ ಅದು, ಒಂದು ಕಾಂಪೌಂಡಲ್ಲಿ. ಆ ಕಾಂಪೌಂಡಲ್ಲಿ ಎರಡು ಕುಟುಂಬಗಳು ಬೇರೆ ಬೇರೆ. ಒಂದು ಕುಟುಂಬದಲ್ಲಿ ತಾಯಿ ಮಗ ಇಬ್ಬರೇ ಇದ್ರು. ಆ ಮಗ ಹೈಸ್ಕೂಲ್ ಓದ್ತಾ ಇದ್ದ. ಮೇಲ್ಗಡೆ ಮನೆಯಲ್ಲಿ ತಂದೆ ತಾಯಿ, ಅಜ್ಜಿ, ಇಬ್ಬರು ಮಕ್ಕಳು. ಅದರಲ್ಲಿ ಒಬ್ಬ ಹುಡುಗ ಏನಿದ್ದ, ಸುನೀಲ್ ಅಂತ. ಆ ಸುನೀಲ್ ಅನ್ನೋ ಹುಡುಗನಿಗೆ ಆರು ಏಳು ವರ್ಷ, ಪ್ರೈಮರಿ ಸ್ಕೂಲ್ ಓದ್ತಿದ್ದ. ಅವನಿಗೊಬ್ಳು ತಂಗಿ, ಅಜ್ಜಿ. ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗೋರು. ಅಜ್ಜಿ ಅವನನ್ನು ಸಾಕ್ತಾ ಇದ್ಲು ದಿನನಿತ್ಯದಲ್ಲಿ. ಇವನಿಗೆ ಆ ರಾಜು ಅಂತ ಕೆಳಗಡೆ ಮನೇಲಿ ಇದ್ನಲ್ಲ ಹುಡುಗ, ಹೈಸ್ಕೂಲ್ಗೆ ಹೋಗ್ತಿದ್ದವನು, ಅವನು ಈ ಸುನೀಲನಿಗೆ ಹೀರೋ. ಯಾಕೆ ಹೀರೋ ಅಂದ್ರೆ ಏನು? ಅವನು ಸೈಕಲ್ ತಗೊಂಡು ಕ್ರಿಕೆಟ್ ಆಡಕ್ಕೆ ಹೋಗೋನು. ಸೈಕಲ್ಗೆ ಸ್ಕೂಲಿಂದ ಬಂದ ಮೇಲೆ ಆ ಸೈಕಲ್ ಹಿಂದ್ಗಡೆಗೆ ಆ ಕ್ರಿಕೆಟ್ಗೆ ಬೇಕಾಗುವಂತಹ ಎಲ್ಲ ಸಲಕರಣೆಗಳದ್ದು ಒಂದು ಬ್ಯಾಗ್ ಇರುತ್ತಲ್ಲ, ಆ ಕಿಟ್ಟನ್ನು ತಗೊಂಡು ಸಿಗಿಸ್ಕೊಂಡು ಹೋಗೋನು. ಸೈಕಲ್ನ ಜೋರಾಗಿ ಓಡಿಸ್ಕೊಂಡು ಹೋಗ್ತಿದ್ದಿದ್ದನ್ನು ಕಾಣಿಸ್ಕೊಳ್ಳೋನು. ಆಮೇಲೆ ಎಲ್ಲ ಕಡೆ ಏನೇನೋ ಅವನೊಬ್ಬನೇ ಓಡಾಡ್ಕೊಂಡು ಬರೋನು. ತಾಯಿ ಏನಾರ ಕೇಳಿದ್ರೆ ಅವೆಲ್ಲ ತಂದು ಕೊಡೋಕೆ ಹೋಗೋನು. ಒಟ್ಟಿನಲ್ಲಿ ಅವನು ನಡ್ಕೊಂಡು ಹೋಗ್ತಿದ್ದಿದ್ದು, ಬರ್ತಿದ್ದಿದ್ದು, ಸ್ಕೂಲ್ಗೆ ಹೋಗ್ತಿದ್ದಿದ್ದು, ಸ್ಕೂಲ್ ಬಸ್ ಹುಡುಗರ ಜೊತೆ ಮಾತಾಡ್ಕೊಂಡು ಅಲ್ಲೆಲ್ಲೋ ನಡ್ಕೊಂಡು ಒಬ್ಬನೇ ಹೋಗ್ತಿದ್ದಿದ್ದು, ಇದು ಯಾವುದನ್ನು ಕೂಡ ಈ ಹುಡುಗ ಸುನೀಲನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಅವನಿಗೆ ಅವನೇ ಹೀರೋ. ನಾನು ದೊಡ್ಡವನಾದ್ಮೇಲೆ ರಾಜು ಥರ ಆಗ್ತೀನಿ, ನಾನು ಒಂದು ಸೈಕಲ್ ತಗೋತೀನಿ, ನಾನು ಕ್ರಿಕೆಟ್ ಆಡ್ತೀನಿ, ಅವನು ಏನೇನು ಮಾಡ್ತಾನೋ ಅದೆಲ್ಲ ಇವನು ಮಾಡ್ತೀನಿ ಅಂತಾನೇ ಹೇಳ್ತಿರೋನು. ಯಾವಾಗಲೂ ಅಜ್ಜಿ ಅದನ್ನು ನೋಡಿಕೊಂಡು ನಗುತ್ತಾನೇ ಇರೋಳು. ಸರಿ, ರಾಜುಗೆ ಎಲ್ಲರ ಅಕಸ್ಮಾತ್ ಕಾಣಿಸ್ಕೊಂಡು ಕ್ರಿಕೆಟ್ ಹೋಗೋದೋ ಅಥವಾ ಬೇರೆ ಏನಾದ್ರು ಒಂದು ಮಾಡ್ತಾ ಇದ್ದಾಗ ಅವನನ್ನು ರೇಗಿಸಕ್ಕೆ ಈ ಸುನೀಲನ ಅಜ್ಜಿ ಸುನೀಲನಿಗೆ, ನೋಡೋ ನಿನ್ನ ಹೀರೋ ಬಂದರು ಅನ್ನೋರು. ಅವನು ನಕ್ಕೋನು ನಗೋನು. ಇದು ನಡೀತಾನೇ ಇತ್ತು. ಒಂದಿನ ಏನಾಯಿತು, ಕ್ರಿಕೆಟ್ಗೆ ಅಂತ ಹೊರಟಿದ್ದಂತಹ ರಾಜುನ ನೋಡಿ ಸುನೀಲು ತನ್ನ ಆಸೆಗಳನ್ನು ಕಣ್ಣಲ್ಲಿಟ್ಕೊಂಡು, ಅಣ್ಣ ಅಣ್ಣ ನಾನು ನಿನ್ನ ಜೊತೆ ಬರಲ್ಲ ಅಣ್ಣ ಆಟಕ್ಕೆ ಅಂದ. ಸುನೀಲ್ಗೆ ಯಾವಾಗಲೂ ಇವನು ಚಿಕ್ಕ ಹುಡುಗ, ನಾನೇನು ಅಷ್ಟು ಚಿಕ್ಕ ವಯಸ್ಸು ಅವನ ಜೊತೆ ಆಡೋಕ್ಕೆ ಅನ್ನೋದಿದ್ದೇ ಇತ್ತು.
ಕಿರಿಕಿರಿ ಅನ್ಸೋದು ಒಂದು ಸ್ವಲ್ಪ. ಏ ಇಲ್ಲ ಕಣೋ, ಎಲ್ಲ ದೊಡ್ಡ ದೊಡ್ಡವ್ರು ಆಟ ಆಡ್ತಾರೆ, ನೀನು ಬರೋಕ್ಕಾಗಲ್ಲ, ಬೇಡ ಸುಮ್ಮನಿರೋ. ನಾನೇನು ಆಟಕ್ಕೆ ಸೇರ್ಕೊಳ್ಳಲ್ಲ ಅಣ್ಣ, ನೀವು ಏನು ಆಟ ಆಡ್ತಿರ್ತೀರಲ್ಲ ಅದು ನೋಡ್ತಿರ್ತೀನಿ, ಬೇಕಾದ್ರೆ ನಾ ಬಾಲ್ನೆಲ್ಲ ತೆಕ್ಕೊಡ್ತೀನಿ ಅಂತ. ಬೇಡ ಬೇಡ, ಅವರು ಕಾರ್ಕ್ ಬಾಲಲ್ಲಿ ಆಡ್ತಾರೆ, ನಿನಗೆ ಏಟ್ ಗೀಟ್ ಬಿದ್ದುಬಿಟ್ರೆ ಕಷ್ಟ ಆಗತ್ತೆ ಅಂದ. ಇಲ್ಲ ಅಣ್ಣ, ನಾ ಬರಲೇಬೇಕು, ಪ್ಲೀಸ್ ಕರ್ಕೊಂಡು ಹೋಗೋಣ. ಆಯ್ತಾಯ್ತು, ಇನ್ನೊಂದ್ಸಲ ಕರ್ಕೊಂಡು ಹೋಗ್ತೀನಿ, ಈಗ ನಡಿ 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 ಅಂದ್ಬಿಟ್ಟು ಅವನ ಪಾಡ್ಗೊಂದು ಬ್ಯಾಟ್ ಹಾಕ್ಕೊಂಡು ಸೈಕಲ್ಗೆ ಹೊರಟುಬಿಟ್ಟ. ಪಾಪ ಇವನಿಗೆ ನಿರಾಶೆ ಆಯಿತು. ಆ ನಿರಾಶೆ ಆದಮೇಲೆ ಮನೆಗೆ ಬಂದು ಕೂತ್ಕೊಂಡ. ಸರಿ, ನಾನೂ ಅಮ್ಮ ಹೇಳಿದ್ರೆ ನನಗೆ ಎಷ್ಟೋ ಸಲ ಅಮ್ಮ ಹಾಲು ತೊಗೊಂಬ ಅಂತ ಕಳಿಸ್ಯಾಳೆ, ನಾನು ಒಬ್ಬನೇ ಹೋಗಿ ಹಾಲು ತೊಗೊಂಬಂದಿದ್ದೀನಿ. ರಾತ್ರಿ ಹೊತ್ತು ಹಿತ್ತಲ ಕಡೆ ಲೈಟೆಲ್ಲ ಆಫ್ ಮಾಡೋದು ನಂದೇ ಕೆಲಸ ಮನೇಲಿ. ನಾನು ಈ ಈ ಥರ ಅಮ್ಮಂಗೆ ಏನಾರ ಬೇಕು ಅಂದ್ರೆ ಅಡುಗೆ ಮನೆಯಿಂದ ಅದನ್ನು ತೆಕ್ಕೊಟ್ಟಿದ್ದೀನಿ. ಈ ರಾಜುಗೆ ಯಾಕೆ ಅರ್ಥವೇ ಆಗಲ್ಲ, ನಾನು ದೊಡ್ಡ ಹುಡುಗ ಅಂತ ಅಂತಿದ್ದ. ಸರಿ, ಅವಾಗ ಏನು ಮಾಡ್ದ, ಒಂದ್ಸಲ ಮತ್ತೆ ಇನ್ನೊಂದು ದಿನ ಕೇಳಿದಾಗ ಇವನು, ಅಣ್ಣ ನಾನು ದೊಡ್ಡೋನಣ್ಣ, ನನಗೂ ಆಟ ಆಡೋಕೆ ಬರುತ್ತೆ ಕಾರ್ಕ್ ಬಾಲಲ್ಲಿ ಅಂತ ಅಂದ. ಸುನೀಲ ಅದನ್ನು ನೋಡಿ ರಾಜು ನಕ್ಕುಬಿಟ್ಟು, ಆಯ್ತಪ್ಪ ನೀ ದೊಡ್ಡ ಹುಡುಗ ಸರಿ ಬಿಡು ಅಂದ. ಸುಮ್ಮನೆ ಆಗೋಗಿದ್ದ. ಒಂದಿನ ಎರಡು ಮೂರು ದಿನ ಕಳೆದಿದೆ. ಅದಾದ್ಮೇಲೆ ಇದ್ದಕ್ಕಿದ್ದಾಗೆ ರಾಜು ಓಡ್ ಬಂದು ಸುನೀಲನ್ ನೋಡಿ, ಏ ಸುನೀಲ, ಟೆನ್ನಿಸ್ ಬಾಲ್ ತಗೊಂಬಂದಿದ್ದೀನಿ ಕಣೋ, ಬಾ ನಾನು ನೀನು ಇವತ್ತು ನಮ್ಮ ಕಾಂಪೌಂಡಲ್ಲೇ ಕ್ರಿಕೆಟ್ ಆಡೋಣ ಅಂದ. ಅಣ್ಣ ನಂಗೆ ಟೆನ್ನಿಸ್ ಬಾಲ್ ಅಲ್ಲಣ್ಣ, ನಂಗೆ ಕಾರ್ಕ್ ಬಾಲಲ್ಲೂ ಆಡೋ ಶಕ್ತಿ ಇದೆ ಅಂದ ಅವನು. ಆಯಿತು ಕಣ, ನಿನಗೆ ಶಕ್ತಿ ಇದೆ, ಬಾ ಇವಾಗ ಅಂದ. ಸರಿ, ನಾನು ಬ್ಯಾಟ್ ತಗೊಂಡ್ಬಂದ್ಬಿಡ್ತೀನಿ ಅಂತ ಹೇಳಿ ರಾಜು ತನ್ನ ಮನೆಗೆ ಹೋದ. ಸುನೀಲನಿಗೆ ಏನು ಖುಷಿ ತಡೆಯೋಕ್ಕಾಗ್ತಾ ಇಲ್ಲ. ತನ್ನ ಹೀರೋ ತನ್ನ ನಾಟಕ ಕರೆದು ಬಿಟ್ಟಿದ್ದಾನೆ, ಅವನ ಜೊತೆ ಹೋಗಿ ಆಟ ಆಡ್ತೀನಿ ನಾನು ಇವತ್ತು. ಮ ಸ್ಕೂಲಿಂದ ಬಂದಿದ್ದ ಆಗ್ತಾನೆ ಹೋಗಿದ್ದೆ, ಬ್ಯಾಗನ್ನು ಮನೇಲಿ ಬಿಸಾಕಿದ್ದೆ. ಅಜ್ಜಿಗೆ, ಅಜ್ಜಿ ನಾನು ರಾಜು ಅಣ್ಣನ ಜೊತೆ ಆಟ ಆಡಕ್ಕೆ ಹೋಗ್ತಾ ಇದ್ದೀನಿ. ಬೇಡ ಬೇಡ ಊಟ ಮಾಡ್ಕೊಂಡು ಹೋಗೋ ಅಂದರು. ಬೇಡ ಬೇಡ ನಾನು ಅಲ್ಲೇ ಹೋಗಿ ಆಟ ಆಡ್ತೀನಿ, ಆಮೇಲೆ ಅವ್ರ ಮನೇಲೆ ಊಟ ಮಾಡ್ತೀನಿ, ನಂಗೆ ಊಟ ಬೇಡ ಅಂದ. ಬ್ಯಾಗೆಲ್ಲ ಬಿಸಾಕ್ದ, ಬಟ್ಟೆ ಚೇಂಜ್ ಮಾಡ್ಕೊಂಡ, ಟಕ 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 ಇಳಿದು ಓಡ್ ಬಂದ. ಹೊರಗಡೆ ಬಂದು ಕಾಯ್ತಾ ಇದ್ದ. ಐದು ನಿಮಿಷ ಆಯ್ತು, ಹತ್ತು ನಿಮಿಷ ಆಯ್ತು, ಅವ್ನು ಬರಲಿಲ್ಲ ರಾಜು. ಏನಾಯ್ತಿದು, ಒಂದು ಬ್ಯಾಟ್ ತಗೊಂಬರೋಕೆ ಇಷ್ಟೊತ್ತು ಬೇಕಾ ಅವನಿಗೆ ಅಂದ್ಬಿಟ್ಟು ಸೀದಾ ಬಂದ. ಬಂದ್ಬಿಟ್ಟು ಮುಂದ್ಗಡೆಯಿಂದ ನೋಡ್ತಾನೆ, ಬಾಗಿಲು ಹಾಕಿದೆ. ಸರಿ, ಹಿತ್ಲ ಕಡೆಯಿಂದ ಹೋಗೋದು ಅಂತ ಹೇಳಿ ಪಕ್ಕದಿಂದ ಹೋದ. ಹಿತ್ಲ ಕಡೆಯಿಂದ ಹೋದರೆ ಹಿತ್ಲ ಕಡೆ ಬಾಗಿಲು ಹಾಕಿದೆ. ಏನಿದು, ಮುಂದ್ಗಡೆ ಬಾಗಿಲು ಹಾಕಿದೆ, ಹಿತ್ಲ ಕಡೆ ಬಾಗಿಲು ಹಾಕಿದೆ, ಇವನು ಬ್ಯಾಟ್ ತಗೊಂಡ್ಬರ್ತೀನಿ ಅಂತ ಹೋದವನು ಬರಲೇ ಇಲ್ವಲ್ಲ. ಆಯ್ತು, ರೂಮ್ ಹತ್ರ ಹೋಗ್ಬಿಟ್ಟು ಕಿಟಕಿಯಿಂದ ಕರಿಯೋಣ ಅಂತ ಅನ್ನಿಸ್ತು ಅವನಿಗೆ. ಹೋಗಿದ್ದೆ ಕೆಲಸ, ಆ ಕಿಟಕಿ ಗಾಜಿಂದ ಹೀಗೆ ಇಣಿಕಿ ನೋಡ್ದ. ಅವನಿಗೆ ಗಾಬರಿ ಆಗೋಯ್ತು. ಕೆಳಗಡೆಯಲ್ಲಿ ರಾಜು ಬಿದ್ದುಬಿಟ್ಟಿದ್ದಾನೆ, ಅವ್ರ ತಾಯಿ ಹಾಸಿಗೆ ಮೇಲೆ ಮಲಗಿಬಿಟ್ಟಿದ್ದಾರೆ. ಏನಾಗಿದೆ ಇವನಿಗೆ ಅಂತ ಅರ್ಥವಾಗ್ತಿಲ್ಲ. ಕಿಟಕಿ ಗಾಜನ್ನ ಬಡ್ದ. ಬಡ್ದು, ರಾಜು ಅಣ್ಣ ಏನಾಯ್ತು ಏನಾಯ್ತು, ಆಟ ಆಡಕ್ಕೆ ಯಾಕೆ ಬರ್ತಿಲ್ಲ ಅಂದ. ಅವನು ಕಿಟಕಿ ಹತ್ರ ಬಂದು ನೋಡು, ನಾನು ನಿನ್ನ ಜೊತೆ ಆಟ ಆಡಬೇಕು ಅಂತ ಬಂದೆ ಅಲ್ವಾ, ಬ್ಯಾಟ್ ತಗೊಂಬರಕ್ಕೆ ಹೋದೆ, ನೀನು ದೊಡ್ಡವನಾಗಿದೀಯಾ ಅಂತ ಹೇಳಿದೆ, ಕಾರ್ಕ್ ಬಾಲಲ್ಲಿ ಆಡೋ ಶಕ್ತಿ ಇದೆ ಅಂದೆ ಅಲ್ವಾ ನಿಂಗೆ? ಹೌದು ಹೇಳು, ಏನೀಗ ಅಂದ. ನಂಗೊಂದು ಕೆಲಸ ಮಾಡ್ತೀಯಾ, ಸಹಾಯ ಮಾಡ್ತೀಯಾ ಅಂದ. ಏನು? ನಮ್ಮನೆಗೆ ಕಳ್ಳರು ಬಂದ್ಬಿಟ್ಟಿದ್ದಾರೆ, ನಾನು ಬ್ಯಾಟ್ ತಗೊಂಬರೋಣ ಅಂತ ಒಳಗೆ ಬರೋಷ್ಟೊತ್ತಿಗೆ ನಮ್ಮ ತಾಯಿನ ರೂಮ್ ಒಳಗೆ ತಳ್ಳಿಬಿಟ್ಟಿದ್ರು, ಹೊಡೆದುಬಿಟ್ಟು ನಮ್ಮ ತಾಯಿ ಬಿದ್ದುಬಿಟ್ಟಿದ್ದಾರೆ ಹಾಸಿಗೆ ಮೇಲೆ. ನನಗೂ ಒಂದೆರಡು ಏಟ್ ಹೊಡೆದ್ಬಿಟ್ಟು ನನ್ನ ರೂಮಿಗೆ ತಳ್ಳಿ ಬಾಗಿಲು ಹಾಕಿ ಮನೆಯನ್ನೆಲ್ಲ ಕಳ್ತನ ಮಾಡ್ತಾ ಇದ್ದಾರೆ. ನೀನು ಈ ಕಾಂಪ್ಲೆಕ್ಸ್ ಇದೆಯಲ್ಲ, ಕಾಂಪ್ಲೆಕ್ಸ್ ಹತ್ರ ಒಂದು ಪೊಲೀಸ್ ಸ್ಟೇಷನ್ ಇದೆ ನೋಡು, ಅಲ್ಲಿ ಹೋಗಿ ಪೊಲೀಸ್ನವ್ರಿಗೆ ಹೇಳ್ಬಿಟ್ಟು ಬರ್ತೀಯಾ? ನೀನು ಒಬ್ಬನ ಕೈಲೇ ಹೋಗೋಕ್ಕಾಗತ್ತಾ? ಎಂಥ ಚಾನ್ಸ್ ಸಿಕ್ತು ನನಗೆ ಪ್ರೂವ್ ಮಾಡೋಕ್ಕೆ ಅಂದ್ಬಿಟ್ಟು, ನನಗೇನು ಯೋಚನೆ ಮಾಡಬೇಡ, ನಾನು ಹೋಗ್ತೀನಿ ಅಂತ ಹೇಳಿ ಮೆತ್ತಗಲ್ಲಿಂದ ಬಂದ. ಗೇಟ್ ತೆಗೆದ, ಗೇಟ್ ಬಾಗಿಲು ಹಾಕದ, ಒಂದೇ ಉಸುರು ಪೊಲೀಸ್ ಸ್ಟೇಷನ್ಗೆ ಹೋದ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಪೊಲೀಸ್ನವ್ರನ್ನ ಕಂಡು, ಸರ್ ನಮ್ಮ ಮನೆ ಹತ್ರ ಒಬ್ಬರ ಮನೆ ಇದೆ ರಾಜು ಅಂತ ನಮ್ಮ ಅಣ್ಣ ಅಂಕಲ್ ಅವನು, ಅವ್ರ ಮನೆಯಲ್ಲಿ ಕಳ್ತನ ಆಗಿದೆ, ಕಳ್ಳರು ಬಂದ್ಬಿಟ್ಟಿದ್ದಾರೆ, ನೀವು ಬೇಗ ಬರಬೇಕು ಸಾರ್. ಪೊಲೀಸ್ನವರು, ಐ ಚಿಕ್ಕ ಚಿಕ್ಕ ಹುಡುಗರು ಹಾಗೆಲ್ಲ ಬಂದು ಹುಡುಗಾಟ ಆಡಬಾರ್ದು ಪೊಲೀಸ್ ಸ್ಟೇಷನ್ನಲ್ಲಿ, ಹೋಗು ಹೋಗು ಮನೆಗೆ ಹೋಗು ಅಂತ ಬೈದ್ಬಿಟ್ರು. ಇವನು ಗೊತ್ತಾಗಲಿಲ್ಲ. ಅವನಿಗೆ ಪ್ರತಿ ಕ್ಷಣವೂ ಕೂಡ ಭಾಳ ಇಂಪಾರ್ಟೆಂಟ್ ಆಗಿತ್ತು. ಆ ಇಂಪಾರ್ಟೆಂಟ್ ಆಗಿದ್ದಂಥ ಸಮಯದಲ್ಲಿ ಇವ್ರು ಇವ್ರನ್ನ ಕನ್ವಿನ್ಸ್ ಮಾಡ್ತಾ ಕೂತ್ಕೊಳ್ಳೋದಕ್ಕಾಗಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ದ. ಆ ಪೊಲೀಸ್ನವನೊಬ್ಬ ಟೇಬಲ್ ಮೇಲೆ ತನ್ನ ಮೊಬೈಲ್ ನೆಟ್ಟಿದ್ದನ್ನು ಕಂಡದ. ತಕ್ಷಣ ಒಂದೇ ಉಸ್ರಲ್ಲ ಮೊಬೈಲ್ನ ಕೈಗೆ ಎತ್ಕೊಂಡ, ಸ್ಟೇಷನಿಂದ ಹೊರಗೆ ಓಡ್ಬಿಟ್ಟ. ಓಡದ ಏಟಿಗೆ ಆ ಸ್ಟೇಷನ್ನಲ್ಲಿ ಆ ಟೇಬಲ್ ಮೇಲೆ ಕೂತಿದ್ದಂಥ ಪೊಲೀಸ್ ಇನ್ಸ್ಪೆಕ್ಟ್ರು ಆ ಹೊರಗಡೆ ನಿಂತಿದ್ದಂಥ ಕಾನ್ಸ್ಟೇಬಲ್ಗೆ, ಏ ಅವ್ನು ಹಿಡ್ಕೊಳ್ಳೋ ಕಳ್ಳ, ಮೊಬೈಲ್ ಕದ್ಕೊಂಡು ಹೋಗ್ತೀಯಾನೆ. ಅಲ್ಲಿಂದ ಜೂಟಾಟ ಶುರು. ಅವನು ಓಡಿ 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 ಬಂದ, ಇವನು ಓಡಿ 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 ಹೋಗ್ತಾ ಇದ್ದಾನೆ. ಓಡ್ತಾ ಬಂದವನಿಗೆ ಇದ್ದಕ್ಕಿದ್ದಾಗೆ ರಾಜುವಿನ ಮನೆ ಹತ್ರ ಬಂದ ತಕ್ಷಣ ಆ ಹುಡುಗ ನಿಂತುಬಿಟ್ಟು ಆ ಮೊಬೈಲ್ನ ಅವ್ರ ಕೈಲಿ ಕೊಟ್ಬಿಟ್ಟು, ಸರ್ ನಾನು ಕಳ್ಳ ಅಲ್ಲ, ಈ ಮನೇಲೇ ವಾಸ ಮಾಡೋದು, ಕಳ್ಳ ಬಂದಿರೋದು ಈ ಮನೆಗೇನೆ, ನಾನು ಅದನ್ನು ಹೇಳಕ್ಕೆ ಹೋದೆ, ನಿಮ್ಮ ಇನ್ಸ್ಪೆಕ್ಟರ್ ಕೇಳಿಸ್ಕೊಳ್ಳಿಲ್ಲ, ಅದಕ್ಕೆ ಹೀಗೆ ಮಾಡಿದೆ ಸರ್ ಅಂತ. ಆ ಪೊಲೀಸ್ನವನಿಗೆ ನೋಡಿ ನಗು ಬಂತು. ಸರಿ, ಪಕ್ಕದಲ್ಲಿದ್ದಂಥ ಒಂದು ಚೀಟಿ ತಗೊಂಡು ಒಂದು ಪೆನ್ಸಿಲಲ್ಲೇನೋ ಅದ್ರ ಮೇಲೆ ಬರೆದ್ಬಿಟ್ಟು ಕೊಟ್ಬಿಟ್ಟು, ಇದನ್ನು ತಗೊಂಡೋಗಿ ಸ್ಟೇಷನ್ ಕೊಡು, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ, ಯೋಚನೆ ಮಾಡಬೇಡ ಅಂತ. ಆ ಪೊಲೀಸ್ ಪೇದೆ ಅಲ್ಲೇ ಉಳ್ಕೊಂಡ. ಇವನು ಅಲ್ಲಿಂದ ಮತ್ತೆ ವಾಪಸ್ ಸ್ಟೇಷನ್ಗೆ ಓಡ್ ಬಂದ. ಓಡ್ ಬರೋಷ್ಟೊತ್ತಿಗೆ ಇವನ್ನ ಇನ್ಸ್ಪೆಕ್ಟರ್ ನೋಡಿ, ಕಳ್ಳ ಬಡವ, ಮೊಬೈಲ್ ಕದ್ಕೊಂಡು ಹೋಗ್ತೀಯಾ ಅಂದರು. ಅವನ ಚೀಟಿ ಸುಮ್ಮನೆ ಕೈಗೆ ಕೊಟ್ಟ. ಆ ಚೀಟಿಯಲ್ಲಿ ಏನಾಗಿತ್ತೋ ಅದನ್ನು ದಫೇದಾರ ಬರೆದಿದ್ದ ಅಲ್ಲಿ. ಅದನ್ನು ನೋಡಿದ ತಕ್ಷಣ ಅವರು ಪೊಲೀಸ್ ಇನ್ಸ್ಪೆಕ್ಟ್ರು ಏನು ಕ್ರಮವನ್ನು ತಗೋಬೇಕೋ ತಗೊಂಡ್ರು. ನಾಲ್ಕೈದು ಜನ ಒಟ್ಟಿಗೆ ಬಂದರು. ಈ ಮನೆ ಹತ್ರಕ್ಕೆ ಬಂದು ನೋಡಿದ್ರು. ಒಳಗಡೆ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ, ಏನು ಕಳ್ತನವಾಗಿದೆ ಗೊತ್ತಿಲ್ಲ, ಹೇಗೆ ನುಗ್ಗೋದು ಇವಾಗ? ಪೊಲೀಸ್ ಪೇದೆ ಒಬ್ಬಿದ್ದಾನೆ, ಇನ್ನೊಬ್ಬ ದಫೇದಾರ ಇದ್ದಾನೆ, ಮತ್ತೆ ಇನ್ಸ್ಪೆಕ್ಟ್ರು, ಮೂರೇ ಜನ. ಸರಿ, ಅವ್ರೇನು ಮಾಡಿದ್ರು, ಸುನಿಲನ್ನ ಪಕ್ಕಕ್ಕೆ ನಿಲ್ಲಿಸಿದ್ರು. ಆ ಕಡೆ ಒಂದು ಕಡೆ ಬಚ್ಚಿಟ್ಕೊಂಡು ಕಾಯ್ತಾ ಇದ್ರು. ಕಳ್ಳರು ಒಬ್ಬ ಹೊರಗೆ ಬಂದು ನೋಡ್ದ, ಯಾರೂ ಇಲ್ಲ ಅನ್ನೋದನ್ನು ಖಾತ್ರಿ ಮಾಡ್ಕೊಂಡ. ಮಿಕ್ನಾದವ್ರಿಗೆ ಸನ್ನೆ ಮಾಡ್ದ. ಅಷ್ಟು ಜನ ಗಂಟುಗಳನ್ನ ಕಟ್ಕೊಂಡಿದ್ರಲ್ಲ, ಆ ಗಂಟುಗಳನ್ನೆಲ್ಲ ತಗೊಂಡು ಮೆತ್ತಗೆ ಈ ಕಡೆಗೆ ಬರ್ತಿದ್ರು. ಇನ್ಸ್ಪೆಕ್ಟರ್ ಚಾರ್ಜ್ ಅಂತ ಕೂಗ್ದ.
ಎಲ್ಲ ಕಡೆ ಅವತ್ಕೊಂಡು ಕೂತಿದ್ದಂಥ ಪೊಲೀಸ್ ಮೂರು ಜನನೂ ಬಂದರು, ಅವ್ರನ್ನ ಹಿಡ್ಕೊಂಡ್ರು. ಹಿಡ್ಕೊಂಡ ಮೇಲೆ ಒಳಗೋಗಿ ನೋಡಿದ್ರೆ ಅಲ್ಲಿ ಆ ಸುನೀಲ, ರಾಜು ಮತ್ತು ರಾಜು ತಾಯಿ ಇಬ್ಬರೂ ಅಲ್ಲಿ ಬಿದ್ದಿದ್ದು ಕಾಣಿಸ್ತು. ಅವ್ರಿಗೆ ಚಿಕಿತ್ಸೆಯನ್ನು ಕೊಟ್ಬಿಟ್ಟು ಅವ್ರನ್ನ ಉಳಿಸಿದ್ರು. ಅವತ್ತಿನಿಂದ ರಾಜುಗೆ ಬಹಳ ದೊಡ್ಡ ಹೀರೋಯಿಸಮ್ ಸಿಕ್ಕಿದಾಗಾಯಿತು. ಏನು ಅಂತಂದರೆ ಅದು ಸುನೀಲನ ದೃಷ್ಟಿಯಲ್ಲಿ. ತಾನು ಹೀರೋ ಅಂತ ಸುನೀಲ ಅಂದ್ಕೊಂಡಿದ್ದ, ಆದರೆ ರಾಜು ಅಲ್ಲ ಅಲ್ಲ ನೀನು ಕಣೋ ಹೀರೋ ಅಂತ ಅಂದರು. ಅದಾದಮೇಲೆ ಸುನೀಲ ರಾಜುನ ನೋಡಿ, ಅಣ್ಣ ನಾನು ನಾಳೆಯಿಂದ ಕಾರ್ಕ್ ಬಾಲ್ ಆಡಕ್ಕೆ ಬರ್ಬೋದಾ ಅಂತ ಕೇಳ್ದ. ಅಂದರೆ ಇಲ್ಲಿ ನಾವು ಮಾಡುವ ಕ್ರಿಯೆ ಇದೆಯಲ್ಲ ಅದು ಮುಖ್ಯ. ನಮ್ಮ ಧೈರ್ಯ, ಆ ಸಮಯ ಪ್ರಜ್ಞೆ ನಮ್ಮನ್ನು ಸದಾಕಾಲ ಕಾಯ್ತಿರುತ್ತೆ. ನಾವು ಹೀರೋ ಅಂತಂದ ಮಾತ್ರಕ್ಕೆ ಹೀರೋ ಅಂತನೋ ಅಥವಾ ಮತ್ತೊಬ್ಬ ಹೀರೋ ಅಂತನೋ ಅಲ್ಲ, ಅಲ್ವಾ?